V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಕಂಕಳ ಹತ್ರ ಆರ್ಮೋಲ್ ಟೈಟ್ ಬರುತ್ತೆ ಒಂದು, ಇನ್ನೊಂದು ಶೋಲ್ಡರ್ ಡ್ರಾಪ್ ಆಗುತ್ತೆ ಎರಡು, ಹಾಗೆ ಇಲ್ಲಿ ಏನಿದೆ ಇದು ಲೂಸ್ ಏನಕ್ಕೆ ಬರುತ್ತೆ, ಸೊ ಇದೊಂದು ಮೂರು. ಮೇನ್ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋದಕ್ಕೆ ಕಾರಣ ನಾಲ್ಕನೇದು. ಸೊ ಹಾಗೆ ಪ್ಲಸ್ ಪಾಯಿಂಟ್ ಬರ್ಲ ಬರಲ್ಲ, ಅದು ಏನಕ್ಕೆ ಕಾರಣ, ಸೊ ಅದೊಂದು. ಸೊ ಇದಿಷ್ಟು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇನ್ನೊಂದು ವಿಷಯ, ಇಂಟರ್ಮೀಡಿಯೇಟ್ ಅಂತ ಫಸ್ಟ್ ಬ್ಯಾಚ್ ಶುರು ಮಾಡ್ತಾ ಇದ್ದೀನಿ. ಸೊ ಇಷ್ಟು ದಿವಸ ನಾನು ಬೇಸಿಕ್ ಆನ್ಲೈನ್ ಕ್ಲಾಸ್ ಮಾಡ್ತಾ ಇದ್ದೆ, ಇನ್ನು ಮುಂದೆ ಇಂಟರ್ಮೀಡಿಯೇಟ್ ಆನ್ಲೈನ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ. ಜುಲೈ ಇಪ್ಪತ್ತಾರನೇ ತಾರೀಕಿಂದ ಶುರು ಆಗ್ತಾ ಇದೆ. ಸೊ ಇದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ. ಇನ್ ಕೇಸ್ ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ನೀವು ವಾಟ್ಸಪ್ ಅಲ್ಲಿ ಇಂಟರ್ಮೀಡಿಯೇಟ್ ಕ್ಲಾಸ್ನ ವಿಡಿಯೋ ಲಿಂಕ್ ಬೇಕು ಅಂತ ಮೆಸೇಜ್ ಮಾಡಿದ್ರೆ ಸೊ ಅಲ್ಲೂ ಕೂಡ ನಾವು ಕಳಿಸ್ತೀವಿ, ಓಕೆನಾ? ಸೊ ನಮ್ದು ಬೇಸಿಕ್ ಆನ್ಲೈನ್ ಕ್ಲಾಸ್ ಇದೆ, ಇಂಟರ್ಮೀಡಿಯೇಟ್ ಹೊಸದಾಗಿ ಶುರು ಮಾಡ್ತಾ ಇದ್ದೀನಿ ಫಸ್ಟ್ ಬ್ಯಾಚ್. ಸೊ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಸೇರ್ಕೊಳ್ಳಿಕ್ಕೆ ನಿಮ್ ಏನೆಲ್ಲ ಎಲಿಜ ಎಲಿಜಿಬಲ್ ಆಗಿರ್ಬೇಕು ಅಂತ ಅಂದ್ರೆ, ಜಸ್ಟ್ ನೀವು normal blouse, only normal blouse ನ ಕಸ್ಟಮರ್ಸ್, ನಿಮ್ದಲ್ಲ, ನೀವು ನಾರ್ಮಲ್ ಬ್ಲೌಸ್ ನ ಕಸ್ಟಮರ್ ನಾರ್ಮಲ್ ಬ್ಲೌಸ್ ನ ಸ್ಟಿಚ್ ಮಾಡೋ ಕೆಪಾಸಿಟಿ ಇರಬೇಕು. ಅಂದ್ರೆ ಅದರಲ್ಲಿ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಬರಬಾರ್ದು, ಶೋಲ್ಡರ್ ಡ್ರಾಪ್ ಆಗ್ಲಿ, ರಿಂಕಲ್ಸ್ ಆಗ್ಲಿ, ಇದು ಯಾವ್ದು ಪ್ರಾಬ್ಲಮ್ ಬರಬಾರ್ದು. ಸೊ ಅಷ್ಟು ನೀವು ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಏನು ನಾನು ಇಂಟರ್ಮೀಡಿಯೇಟ್ ಅಲ್ಲಿ ವೆರೈಟೀಸ್ ಆಫ್ ಬ್ಲೌಸಸ್ ನ ಹೇಳ್ಕೊಡ್ತಾ ಇದ್ದೀನಿ, ಗೌನ್ಗಳೆಲ್ಲ ಇರುತ್ತೆ. ಸೊ ಅದಕ್ಕೆ ನೀವು ಕಲೀಲಿಕ್ಕೆ ತುಂಬಾ ಈಸಿ ಆಗುತ್ತೆ. ನೀವು ನಾರ್ಮಲ್ ಬ್ಲೌಸ್ ಅಲ್ಲೇ ಪರ್ಫೆಕ್ಟ್ ಇಲ್ದಿರಾ ಇಂಟರ್ಮೀಡಿಯೇಟ್ಗೆ ಜಾಯಿನ್ ಆಗಬೇಡಿ. ಇನ್ ಕೇಸ್ ನೀವು ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇಲ್ಲ, ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು ಬೇಸಿಕ್ ಆನ್ಲೈನ್ ಕ್ಲಾಸ್ ಇದೆ ನಮ್ದು, ಸೊ ಅಲ್ಲಿ ಕೂಡ ನೀವು ಜಾಯಿನ್ ಆಗ್ಬೋದು. ಬೇಸಿಕಲಿ ಪರ್ಫೆಕ್ಟ್ ಆಗಿರೋರು ಇಂಟರ್ಮೀಡಿಯೇಟ್ಗೆ ಜಾಯಿನ್ ಆಗ್ಬೋದು. ಸೊ ಇದೇನ್ ಇಂಟರ್ಮೀಡಿಯೇಟ್ ಕ್ಲಾಸ್ ಇದೆ, ಇದರ ಕಂಪ್ಲೀಟ್ ಕೋರ್ಸ್. ಸೊ ಏನು ನಾನು ಸುಮಾರು ವೆರೈಟೀಸ್ ಆಫ್ ಬ್ಲೌಸಸ್ ಹೇಳ್ಕೊಡ್ತಾ ಇದ್ದೀನಿ, ಹಾಗೆ ಎರಡು ಟೈಪ್ ಅಲ್ಲಿ ಗೌನ್ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಸೊ ಏನು ಇದೆ ಇದು ಕಂಪ್ಲೀಟ್ ಕೋರ್ಸ್ನ ಚಾರ್ಜ್ ಬಂದು, ಫೀಸ್ ಬಂದು ತ್ರೀ ತೌಸಂಡ್ ರುಪೀಸ್. ಸೊ ಈ ಮೂರ್ ಸಾವಿರ ರೂಪಾಯಿನ ನೀವು ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ ಅಲ್ಲಿ ನೀವು ಸೇರ್ಕೊಳಕ್ಕೆ ಇಂಟ್ರೆಸ್ಟ್ ಇರೋರು ಅಲ್ಲಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಜುಲೈ ಇಪ್ಪತ್ತಾರನೇ ತಾರೀಕಿಂದ ಫಸ್ಟ್ ಬ್ಯಾಚ್ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರುವಾಗ್ತಾ ಇದೆ. ಸೊ ಬನ್ನಿ ಇವಾಗ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಫಸ್ಟ್ ನಾನು ನಿಮ್ಗೆ ಒಂದು ಬ್ಯಾಕ್ ಪಾರ್ಟ್ ನ ಸ್ಕೆಚ್ ಹಾಕಿ ತೋರಿಸ್ತೀನಿ. ಸೊ ಇದು ಬಂದು ಮೂವತ್ತಾರು ಇಂಚು ಎದೆ ಸುತ್ತಳತೆಯ ಬ್ಲೌಸ್, ಹಾಗೆ ಆರ್ಮೋಲ್ ರೌಂಡ್ ಬಂದು ಎಂಟು ಕಾಲಿದೆ. ಸೊ ಇದನ್ನ ನಾನು ಫಸ್ಟ್ ನಿಮ್ಗೆ ಸ್ಕೆಚ್ ಹಾಕಿ ತೋರಿಸ್ತೀನಿ. ಸೊ ಇದು ಬಂದು ಡೀಪ್ ನೆಕ್ ಬಂದು ಆ ಹತ್ತುವರೆ ಇಂಚು. ಸೊ ನೋಡಿ, ಇದು ನಾರ್ಮಲ್ ಬ್ಲೌಸ್ ವಿತ್ ಕಫ್ ಇಟ್ಟು princess cut blouse. So normal princess cut blouse, back ಅಲ್ಲಿ ಹುಕ್ಕು.
ಮತ್ತೆ ಇದಕ್ಕೆ ಕ್ಯಾನ್ವಾಸ್ ಎಲ್ಲ ಹಾಕಿ ಸ್ಟಿಚ್ ಮಾಡಿದೀನಿ. ಸೊ ಈ ರೀತಿ ಎಲ್ಲ ನೀವು ಕಲಿಬೇಕಂದ್ರೆ ನೋಡಿ, ಇದು ಒಬ್ರದೇ ಎರಡು ಬ್ಲೌಸು ಜಸ್ಟ್ ಇವಾಗ ತಾನೇ ಫಿನಿಶ್ಡ್ ಆಯ್ತು. ಸೊ ಇವ್ರದೇ ಮೆಷರ್ಮೆಂಟ್ ಅಲ್ಲಿ ನಾನು ತೋರಿಸ್ತಾ ಇರೋದು. ಸೊ ಇದನ್ನ ಇನ್ನೂ ಐರನ್ ಕೂಡ ಮಾಡಿಲ್ಲ, ಓಕೆನಾ? ಜಸ್ಟ್ ಇವಾಗ ಫಿನಿಶ್ ಆಯ್ತು, ಐರನ್ ಕೂಡ ಮಾಡಿಲ್ಲ. ಇದೇ ಮೆಷರ್ಮೆಂಟ್ ನಾನು ತೋರಿಸ್ತಾ ಇರೋದು. ನೀವು ಈ ತರ ಬ್ಲೌಸ್ ಎಲ್ಲ ಕಲಿಬೇಕಂದ್ರೆ ನಾರ್ಮಲ್ ಬ್ಲೌಸ್ ಅಲ್ಲಿ ನೀವು ಫಸ್ಟ್ ಪರ್ಫೆಕ್ಟ್ ಆಗಿರ್ಬೇಕು. ಏನಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಬೇಸಿಕಲ್ಲೇ ಪರ್ಫೆಕ್ಟ್ ಇಲ್ಲ ಅಂತ ಅಂದ್ರೆ ನೀವು ಇಂಟರ್ಮೀಡಿಯೇಟ್ ಗೆ ಬಂದು ಸೇರ್ಕೊಂಡ್ರೆ, ನೀವು ನಾರ್ಮಲ್ ಬೇಸಿಕಲ್ ಪರ್ಫೆಕ್ಟ್ ಇಲ್ದ್ರೆ ಇಂಟರ್ಮೀಡಿಯೇಟ್ ಜಾಯ್ನ್ ಆದ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ಫಸ್ಟ್ ನೀವು ಬೇಸಿಕಲ್ ಪರ್ಫೆಕ್ಟ್ ಆಗಿ ಅದಾದ್ಮೇಲೆ ನೀವು ಇಂಟರ್ಮೀಡಿಯೇಟ್ ಸೇರ್ಕೊಳ್ಳೋದ್ರಿಂದ ನಿಮ್ಗೂ ಒಳ್ಳೇದು. ಸೊ ಸುಮಾರು ಜನ ಆ ಏನು ನನ್ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಅರ್ಧಂಬರ್ಧ ಕಲ್ತು ಬಿಟ್ಟಿರೋರು ಸೇರ್ಕೊಂಡಿದ್ದಾರೆ, ಶಾಪ್ ಇಟ್ಟು ರನ್ ಮಾಡ್ತಿರೋರು ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಇದ್ದಾರೆ. ಸೊ ಇವ್ರದೆಲ್ಲ ಪ್ರಾಬ್ಲಮ್ ಆಗಿರೋದು ಏನಂದ್ರೆ, ಎರಡ್ ಮೂರ್ ಕಡೆ, ಕೆಲವರಂತೂ ಏಳೆಂಟು ಕಡೆ ಹೋಗಿದ್ದಾರೆ, ಅಮೌಂಟ್ ಪೇ ಮಾಡಿದ್ದಾರೆ, ಬಟ್ ಅಲ್ಲೆಲ್ಲೂ ಅವ್ರಿಗೆ ಕ್ಲಾರಿಟಿ ಸಿಕ್ಕಿಲ್ಲ. ಸೊ ಏನಪ್ಪಾ ಅಂತ ಕಾರಣ ಅಂದ್ರೆ, ಒಂದೇ ಸರಿ ತಗೊಂಡೋಗಿ ಬ್ಲೌಸಿಗೆ ಕೂರ್ಸೋದು ಒಂದು ಕಾರಣ. ಸ್ಟಾರ್ಟಿಂಗ್ ಏನು ಅವ್ರಿಗೆ ಬೇಸಿಕಲ್ ಏನು ಹೇಳ್ಕೊಡ್ತೀರಾ, ಡೈರೆಕ್ಟ್ ಬ್ಲೌಸ್ ಅವ್ರ ಕೈ ಕೊಟ್ಬಿಟ್ಟು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಹೇಳ್ಕೊಡೋದು ಅದೊಂದು ಕಾರಣ. ಆ ಇನ್ನೊಂದು, ಒಂದು ನಾರ್ಮಲ್ ಬ್ಲೌಸ್ ಆದ್ಮೇಲೆ ತಕ್ಷಣ ಆ ಏನು ಕಾಲರ್ ನೆಕ್, ಬೋಟ್ ನೆಕ್ ಇದನ್ನೆಲ್ಲ ಅವ್ರ ಹತ್ರ ಮಾಡಿಸೋದು, ಇದೆರಡು ರೀಸನ್ ಇದೆಲ್ಲ ಅರ್ಧಂಬರ್ಧ ಕಲ್ತು ಬಿಡ್ಲಿಕ್ಕೆ ಕಾರಣ. ಏನಪ್ಪಾ ಅಂದ್ರೆ ಬೇಸಿಕಲಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ಬೇಕು. ಸೊ ಆ ರೀತಿ ಹೇಳ್ಕೊಡೋದ್ರಿಂದ ಲಾಸ್ಟ್ ಅಲ್ಲಿ ಬ್ಲೌಸ್ ಇಟ್ಟು ಅವ್ರಿಗೆ ಹೇಳ್ಕೊಡೋದ್ರಿಂದ ಅವ್ರು ಫುಲ್ಫಿಲ್ ಆಗ್ತಾರೆ ಬ್ಲೌಸ್ ಅಲ್ಲಿ. ಸೊ ಏನಕ್ಕಂದ್ರೆ ಫಸ್ಟ್ ಇಂದಾನೆ ನಾವು ಸ್ಟೆಪ್ ಬೈ ಸ್ಟೆಪ್ ನಾವು ಪ್ರಾಕ್ಟೀಸ್ ಮಾಡಿರ್ತೀವಿ. ಏನ್ ಮಾಡ್ತಾರೆ, ಕೆಲವೊಂದ್ ಕಡೆ ಡೈರೆಕ್ಟ್ ಬ್ಲೌಸ್ ಕೊಡ್ತಾರೆ, ಏನೋ ಗೊತ್ತಿಲ್ದಿರೋರ್ಗೆ ಮಿಷಿನ್ ಕೂಡ ರನ್ ಮಾಡಕ್ ಬರಲ್ಲ ಅಂತವ್ರಿಗೆ ಡೈರೆಕ್ಟ್ ಬ್ಲೌಸ್ ಕೊಡೋದ್ರಿಂದ ಏನಾಗುತ್ತೆ, ಅವ್ರಿಗೆ ತುಂಬಾ ಟಫ್ ಆಗುತ್ತೆ ಬ್ಲೌಸ್. ಕೆಲವ್ರು ಅರ್ಧಂಬರ್ಧಕ್ಕೆ ಬಿಡ್ತಾರೆ, ಕೆಲವ್ರಿಗೆ ಹೇಳ್ಕೊಡೋದು ಅರ್ಥ ಆಗಲ್ಲ, ಕೆಲವ್ರಿಗೆ ನೋಟ್ಸ್ ಇರಲ್ಲ. ಇದೆಲ್ಲ ಮೇನ್ ರೀಸನ್ ಈ ಅರ್ಧಂಬರ್ಧ ಬಿಟ್ಟು ಮನೇಲಿ ಕೂತ್ಕೊಳ್ಳೋರು. ಸೊ ಹಾಗಾಗಿ ನಾನು ಏನ್ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರು ಮಾಡ್ತಾ ಇದ್ದೀನಿ, ನನ್ನ first batch basic online class ಏನಿದೆ ಅದು ಫಸ್ಟ್ ಬ್ಯಾಚ್ ಕ್ಲಿಯರ್ ಆಯ್ತು. ಸೊ ಅವ್ರು ಆಲ್ರೆಡಿ ಅವರ ಆಲ್ಮೋಸ್ಟ್ ಎಲ್ಲರೂ ಜಾಯಿನ್ ಆಗ್ತಿದ್ದಾರೆ. ಸೊ ಇಲ್ಲಿ ಹೊಸದಾಗಿ ಸೇರ್ಕೊಳ್ಳೋರ್ಗೆ ನಾ ಇನ್ಫಾರ್ಮೇಶನ್ ಕೊಡ್ತಾ ಇರೋದು, ದಯವಿಟ್ಟು ನೀವು ಬೇರೆ ಕಡೆನೇ ಕಲ್ತೀರಿ ಪರವಾಗಿಲ್ಲ, ನನ್ನ ಹತ್ರನೇ ಕಲಿಬೇಕಂತೇನಿಲ್ಲ, ಬಟ್ ನೀವು ಬೇಸಿಕಲ್ ಪರ್ಫೆಕ್ಟ್ ಇರ್ಬೇಕು. ಏನ್ ನೀವು normal blouse, deep neck blouse ಏನಿದೆ ಅದು ನೀವು ಪರ್ಫೆಕ್ಟ್ ಆಗಿ ಸ್ಟಿಚ್ ಮಾಡೋ ತರ ಇರ್ಬೇಕು. ಸೊ ನೋಡಿ, ಇವಾಗ ನಾನು ಇದು ಡೀಪ್ ಬ್ಲೌಸ್, ಇದು ಬಂದು ಹತ್ತುವರೆ ಇಂಚ್ ಡೀಪ್ ಇದೆ, ಬ್ಯಾಕ್ ಹುಕ್ ಇದು ಹತ್ತುವರೆ ಇಂಚ್ ಡೀಪ್ ಇದೆ. ಸೊ ಇಷ್ಟು ಡೀಪ್ ಇಟ್ಟಾಗ ಫಿನಿಶಿಂಗ್ ನೀಟಾಗಿ ಬರ್ಬೇಕು, ಓಕೆನಾ? ಸೊ ನೋಡಿ, ಇಲ್ಲೆಲ್ಲ ನಾನು ಕ್ಯಾನ್ವಾಸ್ ಹಾಕಿದ್ದೀನಿ, ಇದಕ್ಕೆ ನಾನು ಹುಕ್ಸ್ ಕೂಡ ಹಾಕಿಲ್ಲ, ಇದೆಲ್ಲ ಹೆಮ್ಮಿಂಗ್ ಮಾಡ್ತೀನಿ, ಓಕೆನಾ? ಆ ಮತ್ತೆ ಇದು ವೇರ್ ಮಾಡಿದಾಗ ಅವ್ರ ಬಾಡಿ ಮೇಲೆ ಎಷ್ಟು ಮಟ್ಟಿಗೆ ಕೂತ್ಕೊಳ್ಳುತ್ತೆ, ಅವ್ರ ಒಪಿನಿಯನ್ ಏನು. ಇವಾಗ ಕೆಲವರು ನಾನು ಹೇಳ್ದೆ ಶಾಪ್ ಇಟ್ಟಿರೋರೆಲ್ಲ ಸೇರ್ಕೊಂಡಿದ್ದಾರೆ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಅಂತ. ಅವ್ರು ಸೇರ್ಕೊಂಡಿರೋ ರೀಸನ್ ಇಷ್ಟೇ, ಅವ್ರ ಕಸ್ಟಮರ್, ಅವ್ರು ಸ್ಟಿಚ್ ಮಾಡ್ತಿರೋ ಬ್ಲೌಸು ಅವ್ರ ಕಸ್ಟಮರ್ ಒಪ್ತಾ ಇಲ್ಲ. ಸೊ ಮೇನ್ ರೀಸನ್ ಇದು. ಸೊ ಇದು ಬಂದು ನೀವು ಬೇಸಿಕಲ್ ಕಲ್ತ್ಕೊಳ್ಬೇಕು. ಸೊ ಡೈರೆಕ್ಟ್ ಇದು ಯಾವ್ದು ಗೊತ್ತಿದ್ರ ಜಸ್ಟ್ ನನ್ಗೊಂದು ಬ್ಲೌಸ್ ಹೊಲಿಲಿಕ್ ಬರುತ್ತೆ, ಆ ನಾನು ಇಂಟರ್ಮೀಡಿಯೇಟ್ ಸೇರ್ಸ್ಕೊಂಡ್ ಸೇರ್ಕೊಂಡ್ಬಿಡ್ತೀನಿ ಅನ್ನೋದು ದಡ್ಡತನ.
ಸೊ ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಫಸ್ಟು ಏನು ಗೊತ್ತಿಲ್ಲ, ಸ್ವಲ್ಪ ಸ್ವಲ್ಪ ತಿಳಿದಿದೆ ಅಂದ್ರೆ ದಯವಿಟ್ಟು ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಿ, ಅದ್ರಲ್ಲಿ ಪರ್ಫೆಕ್ಟ್ ಆದ್ಮೇಲೆ ನೀವು ಇದಕ್ ಬನ್ನಿ. ನಿಮ್ಗೆ ಅವಾಗ ಈಸಿ ಈ ತರ ಅನ್ಸುತ್ತೆ ನಿಮ್ಗೆ ಪ್ರಿನ್ಸೆಸ್ ಕಟ್ಟು ಈ ತರ ಕಫ್ ಹಾಕಿ ಸ್ಟಿಚ್ ಮಾಡೋದೆಲ್ಲ. ನೀವು ನಾರ್ಮಲ್ ಬ್ಲೌಸ್ ಎಲ್ಲ ನೀವು ಪರ್ಫೆಕ್ಟ್ ಇಲ್ಲ ಅಂದ್ರೆ ಡೈರೆಕ್ಟ್ ಇದಕ್ ಬಂದು ವೇಸ್ಟ್, ನೀವು ಬೇಸಿಕ್ ಕಂಪ್ಲೀಟ್ ಆಗಲ್ಲ, ಇಂಟರ್ಮೀಡಿಯೇಟ್ ಕಂಪ್ಲೀಟ್ ಆಗಲ್ಲ. ಏನಾಗುತ್ತೆ ಅತಂತ್ರ, ಮತ್ತೆ ಏನ್ ಮಾಡ್ತೀರಾ, ಮತ್ತೆ ಅದೇ ದಾರಿನೇ ಅರ್ಧಂಬರ್ಧ ಕಲ್ತ್ಬಿಟ್ಟು ಬಿಟ್ಟು ಮನೇಲಿ ಕೂತ್ಕೊಳ್ಳೋದು. ಸೊ ಅದು ಹಾಗ್ ಅದ್ ಆ ರೀತಿ ಆಗ್ಬಾರ್ದು ಅಂತಾನೆ ನಾವು ಫಸ್ಟಿಗೆ ಪ್ಲಾನ್ ಮಾಡಿ ಬೇಸಿಕಲಿ ಇದನ್ನೆಲ್ಲ ಹೇಳ್ಕೊಟ್ಟು ಇವರಿಗೆ ಫುಲ್ಫಿಲ್ ಮಾಡಿ ಅದಾದ್ಮೇಲೆ ಇಂಟರ್ಮೀಡಿಯೇಟ್ ಶುರು ಮಾಡ್ಬೇಕು ಅಂತ ಹೇಳಿನೇ ನಾನು four three to four month four four five month ಆಯ್ತು, ಐದ್ ತಿಂಗಳಿಂದ ವೆಯ್ಟ್ ಮಾಡಿ ನಾನು ಇವಾಗ ಇಂಟರ್ಮೀಡಿಯೇಟ್ ಶುರು ಮಾಡಿರೋದು. ಸೊ ಬೇರೆ ಕಡೆಯಿಂದ ಕಲ್ತಿರ್ತೀರ ಯಾರು ಬೇಸಿಕ್ಕು, ಸೊ ಅಂಥವ್ರಿಗೆ ನಾನು ಏನ್ ಹೇಳ್ತಾ ಇರೋದು, ಡೀಪ್ ನೆಕ್ ಬ್ಲೌಸ್ ಅಲ್ಲಿ ನೀವು ಪರ್ಫೆಕ್ಟ್ ಆಗಿರ್ಬೇಕು. ಯಾವುದೇ ಕಾರಣಕ್ಕೂ ಅದರ ಶೋಲ್ಡರ್ ಡ್ರಾಪ್ ಆಗೋದಾಗ್ಲಿ, ರಿಂಕಲ್ಸ್ ಬರೋದಾಗ್ಲಿ ಇದು ಯಾವುದು ಬರಬಾರ್ದು. ಸೊ ಆ ತರ ಇರೋರು ಹಂಡ್ರೆಡ್ ಪರ್ಸೆಂಟ್ ಇಂಟರ್ಮೀಡಿಯೇಟ್ಗೆ ಜಾಯಿನ್ ಆಗ್ಬೋದು. ಸೊ ಇನ್ನೂ ನಿಮ್ಗೆ ಮಾಹಿತಿ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ಮೆಸೇಜ್ ಹಾಕಿ, ಓಕೆನಾ? ಇಂಟರ್ಮೀಡಿಯೇಟ್ಗೆ ನಾನು ಪರ್ಫೆಕ್ಟ್ ಆಗಿದ್ದೀನಿ, ನಾರ್ಮಲ್ ಬ್ಲೌಸ್ ಅಲ್ಲಿ ನಾನು ಇಂಟರ್ಮೀಡಿಯೇಟ್ಗೆ ಜಾಯಿನ್ ಆಗ್ತೀನಿ ಅನ್ನೋರು ಏನಿದೆ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಅಲ್ಲಿ ನಾವು ನಿಮ್ಗೆ ಸ್ಕ್ಯಾನರ್ ಕಳಿಸ್ತೀವಿ, ಅಲ್ಲಿ ಕೂಡ ನೀವು ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಬನ್ನಿ ಇವಾಗ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಈ ಬ್ಲೌಸ್ ಏನಿದೆ ಮೆಷರ್ಮೆಂಟ್, ಇವ್ರದ್ದು ಬಂದು ಮೂವತ್ತಾರು ಇಂಚು ಚೆಸ್ಟ್ ಮೆಷರ್ಮೆಂಟ್, ಓಕೆನಾ? ಮೂವತ್ತಾರು ಇಂಚು ಚೆಸ್ಟ್ ಮೆಷರ್ಮೆಂಟ್, ಮೂವತ್ತ್ ಮೂರು ಇಂಚು ಸೊಂಟದ ಸುತ್ತಳತೆ. ಇದು ಕಫ್ ಹಾಕಿ ಪ್ರಿನ್ಸೆಸ್ ಕಟ್ ಸ್ಟಿಚ್ ಮಾಡಿರೋದು ನೋಡಿ, ಕಫ್ ಹಾಕಿ ಪ್ರಿನ್ಸೆಸ್ ಕಟ್ ಸ್ಟಿಚ್ ಮಾಡಿರೋದು. ಇವ್ರದ್ದು ಹತ್ತುವರೆ ಇಂಚು ಡೀಪ್ ನೆಕ್ ಇದೆ, ಓಕೆ. ಸೊ ಎಂಟು ಕಾಲು ಇಂಚು ಆರ್ಮೋಲ್ ರೌಂಡ್ ಇದೆ. ಸೊ ಇದೇನಿದೆ ಇದೇ ಮೆಷರ್ಮೆಂಟ್ ನ ನಾನು ಇವಾಗ ಮತ್ತೊಂದ್ಸರಿ ಹಾಕಿ ತೋರಿಸ್ತೀನಿ. ಬಟ್ ಇಲ್ಲಿ ಬ್ಯಾಕ್ ಪಾರ್ಟ್ ಮಾತ್ರ ನಾನು ಸ್ಕೆಚ್ ಹಾಕಿ ತೋರಿಸೋದು. ಏನಕ್ಕಂದ್ರೆ ಮೇನ್ ರೀಸನ್ ಶೋಲ್ಡರ್ ಡ್ರಾಪ್ ಏನಕ್ಕೆ ಆಗುತ್ತೆ ಅನ್ನುವ ಮೇನ್ ರೀಸನ್ಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇವ್ರದ್ದು ಲೆಂತ್ ಬಂದು ರೆಡಿ ಹದ್ನಾಲ್ಕು ಇಂಚು. ಸೊ ಅದಕ್ಕೆ ಒನ್ ಇಂಚ್ ಸೇರಿಸ್ತೀನಿ, ಹದಿನೈದು ಇಂಚ್ಗೆ ನಾನು ಮಾರ್ಕ್ ಹಾಕ್ತೀನಿ. ಸೊ ರೆಡಿ ಹದ್ನಾಲ್ಕು ಇಂಚು ಬ್ಲೌಸು, ಅದಕ್ಕೆ ಒನ್ ಇಂಚು ಸೇರಿಸಿ ನಾನು ಹದಿನೈದು ಇಂಚ್ಗೆ ಮಾರ್ಕ್ ಹಾಕಿದ್ದೀನಿ. ಸೊ ಏನು ಹತ್ತುವರೆ ಇಂಚು ಡೀಪ್ ನೆಕ್ ಇಟ್ಟಿದ್ದೀನಿ. ಸೊ ಇದಕ್ಕೆ ನಾನು ಐದು ಇಂಚು ಶೋಲ್ಡರ್ ಇಟ್ಟಿದ್ದೀನಿ. ಸಾಮಾನ್ಯ ಹತ್ತುವರೆ ಇಂಚು ಡೀಪ್ ನೆಕ್ ಎಲ್ಲ ಬಂದಾಗ ನಾನು ನಾಲ್ಕೂವರೆಯಿಂದ ನಾಲ್ಕು ಮುಕ್ಕಾಲ್ ಇಟ್ಕೊಳ್ತೀನಿ. ಆ ಬಟ್ ಇಲ್ಲಿ ಕಸ್ಟಮರ್ ಏನ್ ಮಾಡಿದ್ರು, ನನ್ಗೆ ಸ್ವಲ್ಪ ಬ್ರಾಡ್ ಬೇಕು, ತುಂಬಾ ನನ್ಗೆ ತುಂಬಾ ಫಿಟ್ ಏನ್ ಬೇಡ, ಹಿಂದೆಗಡೆ ಟೈಯಿಂಗ್ ಹಾಕಿದ್ರೆ ನಾನು ಕಟ್ಕೊಳ್ತೀನಿ, ಬಟ್ ನನಗೆ ನೆಕ್ ಅಗಲ ಜಾಸ್ತಿ ಬೇಕು ಅಂತ ಕೇಳಿದ್ರು. ಸೊ ಹಾಗಾಗಿ ನಾನೇನ್ ಮಾಡಿದೆ, ನಾಲ್ಕೂವರೆ ನಾಲ್ಕು ಮುಕ್ಕಾಲು ಇಡ್ತಿದ್ದಳು, ಒಂದ್ ಕಾಲ್ ಇಂಚು ಜಾಸ್ತಿ ಮಾಡಿ ಶೋಲ್ಡರ್ನ ನಾನು ಇಲ್ಲಿ ಐದ್ ಇಂಚ್ ಇಡ್ತಾ ಇದ್ದೀನಿ.
ಸೊ ಶೋಲ್ಡರ್ ಬಂದು ಐದು ಇಂಚು. ಸೊ ಇವ್ರದ್ದು ರೆಡಿ ಶೋಲ್ಡರ್, ಇವ್ರ ಬಾಡಿ ಮೆಷರ್ಮೆಂಟ್ ತಗೊಂಡಾಗ ರೆಡಿ ಶೋಲ್ಡರ್ ಬಂದಿದ್ದು ನನ್ಗೆ ಹದಿನೈದು ಇಂಚು. ಸೊ ಇಲ್ಲಿ ಐದು ಇಂಚ್ ಇಟ್ಟಿದ್ದೀನಿ, ಅದಕ್ಕೆ ಅರ್ಧ ಇಂಚು ಸೇರಿಸಿ ಐದೂವರೆ ಇಂಚ್ಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿಂದ ಅಲ್ಲಿ ಅಷ್ಟಕ್ಕೆ ಮಾರ್ಕ್ ಹಾಕೊಳ್ಳಿ ಐದೂವರೆ ಇಂಚ್ಗೆ. ಸೊ ಮಾರ್ಕ್ ಹಾಕೊಂಡು ಸ್ಟ್ರೈಟ್ ಲೈನ್ ಹಾಕೊಂಬೇಡ. ನೋಡಿ, ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಂಡಿದೀನಿ. ಸೊ ಇಲ್ಲಿ ನೆಕ್ ಬಿಡ್ತು ನಾನು ಇವ್ರಿಗೆ ಆ ಸಾಮಾನ್ಯ ಹತ್ತುವರೆ ಇಂಚು ಡೀಪ್ ನೆಕ್ ಇಟ್ಟಾಗ ಒಂದೂವರೆ ಒಂದು ಮುಕ್ಕಾಲು ಇಂಚು ನಾನು ನೆಕ್ ಬಿಡ್ತು ಮಾರ್ಕ್ ಹಾಕ್ತಿದ್ದೆ. ಇವ್ರದ್ದು ಸೊಂಟದ ಸುತ್ತಳತೆ ಬಂದು ಮೂವತ್ತ ಒಂದ್ ಇಂಚು. ಸೊ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಏಳು ಮುಕ್ಕಾಲು ಆಗುತ್ತೆ. ಏಳು ಮುಕ್ಕಾಲ್ಗೆ ಒಂದ್ ಇಂಚು ಸೇರಿಸಿ ಎಂಟು ಮುಕ್ಕಾಲು ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತೀನಿ. ಒಂದ್ ಇಂಚ್ ಏನಕ್ಕೆ ಸೇರ್ಸ್ಕೊಂಡೆ ಅಂತ ಅಂದ್ರೆ ಬ್ಯಾಕ್ ಅಲ್ಲಿ ಡಾಟ್ ಬರುತ್ತಲ್ಲ, ಸೊ ಡಾಟ್ ಗೋಸ್ಕರ ನಾನು ಇಲ್ಲಿ ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡಿರೋದು. ಓಕೆನಾ? ಸೊ ಎಂಟು ಮುಕ್ಕಾಲು. ಇಲ್ಲಿ ಇವ್ರದ್ದು ಚೆಸ್ಟ್ ಮೆಷರ್ಮೆಂಟ್, ಅಪ್ಪರ್ ಚೆಸ್ಟ್ ಬಂದು ಮೂವತ್ತಾರು ಇಂಚು. ಸೊ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಒಂಬತ್ತು ಇಂಚ್ ಆಗುತ್ತೆ. ಸೊ ಒಂಬತ್ತು ಇಂಚ್ ಮಾರ್ಕ್ ಹಾಕೊಂಡು ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ಗೆ ಮಾರ್ಕ್ ಹಾಕ್ತೀನಿ. ಸೊ ಇಲ್ಲಿಂದ ನೋಡಿ ಎಂಟು ಮುಕ್ಕಾಲು ಇಲ್ಲ ಆಯ್ತು. ಇಲ್ಲಿಂದ ಇನ್ನ ಎರಡು ಇಂಚು ನಾನು ಇಲ್ಲಿ ಎಕ್ಸ್ಟೆಂಡ್ ಮಾಡ್ತೀನಿ. ಇದು ಬಂದು ಮಾರ್ಜಿನ್. ಸೊ ಈಗ ಇದನ್ನ ಇಲ್ಲಿ ಲೈನ್ ಹಾಕೊಂಡ್ಬಿಡೋಣ. ಸೊ ಇದು ಬಂದು ಫಿಟ್ಟಿಂಗ್ ಸ್ಟಿಚ್, ಅದಾದ್ಮೇಲೆ ಇದು ಎರಡು ಇಂಚು ಮಾರ್ಜಿನ್. ಸೊ ಇಲ್ಲಿ ಮೇನ್ ರೀಸನ್, ಫಸ್ಟ್ ರೀಸನ್ ನಾನು ಹೇಳ್ಬಿಡ್ತೀನಿ. ಏನಪ್ಪಾ ಮಾಡ್ತಾರೆ ಕೆಲವುದ್ರಲ್ಲಿ ಲೂಸ್ನೆಸ್ ಬರ್ಲಿಕ್ಕೆ, ಇಲ್ಲಿ ಲೂಸ್ನೆಸ್ ಬರಕ್ಕೆ ಮೇನ್ ರೀಸನ್ ಇದು ತುಂಬಾ ಜನಗಳಿಗೆ ಗೊತ್ತಿಲ್ಲ. ಆ ಬ್ಯಾಕ್ ಅಲ್ಲಿ ಎರಡು ಇಂಚ್ ಮಾರ್ಜಿನ್ ಇಟ್ರೆ ಫ್ರಂಟ್ ಅಲ್ಲಿ ಒಂದೂವರೆ ಇಂಚ್ ಇಡೋದು, ಒಂದು ಮುಕ್ಕಾಲು ಇಂಚ್ ಇಡೋದು, ಅಥವಾ ಎರಡು ಕಾಲು ಇಂಚ್ ಇಡೋದು. ಓಕೆನಾ? ಸೊ ಇದೆಲ್ಲ ಮೇನ್ ರೀಸನ್ ಇಲ್ಲಿ ಲೂಸ್ನೆಸ್ ಬರಕ್ಕೆ. ಸೊ ಇಲ್ಲಿ ಬ್ಯಾಕ್ ಅಲ್ಲಿ ನಾವ್ ಏನ್ ಎರಡು ಇಂಚ್ ಇಡ್ತೀವಿ ಮಾರ್ಜಿನ್ಗೆ ಅಂತ ಅಂದ್ರೆ, ಆ ಮಾರ್ಜಿನ್ ಎಲ್ಲಿ ಯೂಸ್ ಆಗುತ್ತೆ ಅಂದ್ರೆ ನೋಡಿ, ಇಲ್ಲಿ ನಾನು ಸ್ಟಿಚ್ ಹಾಕಿದೀನಿ, ಇಲ್ಲಿ ಸ್ಟಿಚ್ ಹಾಕಿದೀನಲ್ಲ, ಆ ಎರಡು ಇಂಚ್ ಮಾರ್ಜಿನ್ ಇಲ್ಲಿ ಯೂಸ್ ಆಗುತ್ತೆ. ಆ ಎರಡು ಇಂಚ್ ಮಾರ್ಜಿನ್ ಇದು ಇತ್ತು, ಇಷ್ಟು ಸಾಕು ಅಂತ ಹೇಳಿ ಕಟ್ ಮಾಡಿ ನಾನು ಇಲ್ಲಿ ಫಿನಿಶಿಂಗ್ ಕೊಟ್ಟಿರೋದು. ಸೊ ಇಲ್ಲಿ ನಾನು ಐದು ಇಂಚು ಐದು ಸಾರಿ ಐದು ಸ್ಟಿಚ್ ಎಕ್ಸ್ಟ್ರಾ ಹಾಕಿದೀನಿ. ಸೊ ಇಲ್ಲಿಗೆ ಯೂಸ್ ಆಗ್ಲಿ ಅಂತ ನಾವು ಎರಡು ಇಂಚು ಮಾರ್ಜಿನ್ ಕೊಡೋದು. ಓಕೆನಾ? ಸೊ ಇವಾಗ ಏನಾಗುತ್ತೆ ಪ್ರಾಬ್ಲಮ್ ಅಂದ್ರೆ, ಬ್ಯಾಕ್ ಅಲ್ಲಿ ಈ ರೀತಿ ಎರಡು ಇಂಚ್ ಮಾರ್ಜಿನ್ ಕೊಟ್ಟು ಫ್ರಂಟ್ ಅಲ್ಲಿ ಎರಡು ಕಾಲ್ ಇಂಚು ಅಥವಾ ಒಂದು ಮುಕ್ಕಾಲ್ ಇಂಚು ಎನಿ how difference ಇಟ್ರೆ, ಬ್ಯಾಕ್ ಅಲ್ಲಿ ಎರಡು ಇಂಚ್ ಇಟ್ಟು ಫ್ರಂಟ್ ಅಲ್ಲಿ ಎರಡು ಕಾಲು ಅಥವಾ ಒಂದು ಮುಕ್ಕಾಲು, ಸೊ ಇಷ್ಟು ಡಿಫ್ರೆನ್ಸ್ ಇಟ್ಟಾಗ ಏನಾಗುತ್ತೆ, ನಾವು ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಎರಡನ್ನೂ ಒಟ್ಟಿಗೆ ಇಟ್ಕೊಳ್ತೀವಿ, ಫ್ರಂಟ್ ಟು ಬ್ಯಾಕ್ ಎರಡನ್ನೂ ಈಕ್ವಲ್ ಇಟ್ಕೊಳ್ತೀವಿ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ. ಓಕೆನಾ? ನೋಡಿ ಇವಾಗ ಕಾಣಿಸ್ತಿರ್ಬೋದು ಎರಡು ಈಕ್ವಲ್ ಇದೆ.
ಸ್ಟಾರ್ಟಿಂಗ್ ಫಿಟ್ಟಿಂಗ್ ಸ್ಟಿಚ್ ಹಾಕೋವಾಗ್ಲೇನೆ ಎರಡು ಈಕ್ವಲ್ ಇಟ್ಕೊಳ್ತೀವಿ. ಈಕ್ವಲ್ ಇಟ್ಕೊಂಡಾಗ ಏನಾಗುತ್ತೆ, ಫ್ರಂಟ್ ಇನ್ ಕೇಸ್ ನೀವು ಜಾಸ್ತಿ ತೆಗ್ದಿರ್ತೀರ, ಎರಡು ಕಾಲು ಇಂಚ್ ಇಟ್ಟಿರ್ತೀರಾ, ಬ್ಯಾಕ್ ನೀವು ಆ, ಒಂದು ಮುಕ್ಕಾಲು ಅಥವಾ ಎರಡು ಇಂಚ್ ಇಟ್ಟಿರ್ತೀರಾ. ಅವಾಗ ಏನಾಗುತ್ತೆ, ಎರಡು ಈಕ್ವಲ್ ಇಟ್ಟಾಗ ಅದೇನಾಗುತ್ತೆ, ಈಕ್ವಲ್ ಇಟ್ಟಾಗ ಫ್ರಂಟ್ ಅಲ್ಲಿ ಜಾಸ್ತಿ ಪೀಸ್ ಬಂತು, ಬ್ಯಾಕ್ ಅಲ್ಲಿ ಕಡಿಮೆ ಪೀಸ್ ಬಂತು. ಮೇನ್ ರೀಸನ್ ಇದು. ಸೊ ಇದು ಅಷ್ಟು ಸುಮಾರು ಜನಗಳಿಗೆ ಗೊತ್ತಿಲ್ದಿರೋ ವಿಷಯ. ಏನ್ ಮಾಡ್ಬೇಕು, ನೀವ್ ಎರಡರಲ್ಲೂ ಈಕ್ವಲ್ ಇಟ್ಕೊಳ್ಬೇಕು. ಫ್ರಂಟ್ ಅಲ್ಲೂ ಎರಡು ಇಂಚು, ಬ್ಯಾಕ್ ಅಲ್ಲೂ ಎರಡು ಇಂಚು. ಅಥವಾ ನಿಮ್ಮ ಹತ್ರ ಬಟ್ಟೆ ಕಡಿಮೆ ಇತ್ತಾ ಫ್ರಂಟ್ ಅಲ್ಲೂ ಒನ್ ಇಂಚು, ಬ್ಯಾಕ್ ಅಲ್ಲೂ ಒನ್ ಇಂಚು. ಸೊ ಫಸ್ಟ್ ನಾವು ನನ್ನ ಮೆಥಡ್ ಅಲ್ಲಿ ನೀವು ಕಟಿಂಗ್ ಮಾಡೋದಾದ್ರೆ ಫಸ್ಟ್ ಬ್ಯಾಕ್ ಪಾರ್ಟ್ ನ ನಾವು ಕಟಿಂಗ್ ಮಾಡ್ಕೊಳ್ತೀವಿ ಬ್ಲೌಸ್ಗೆ, ಓಕೆನಾ? ಸೊ ಅದಾದ್ಮೇಲೆ ನಾವು ಫ್ರಂಟ್ ಪಾರ್ಟ್ ನ ಕಟಿಂಗ್ ಮಾಡ್ಕೊಳ್ಳೋದು, ಸಪ್ರೇಟ್ ಸಪ್ರೇಟ್ ಕಟ್ ಮಾಡ್ಕೊಳ್ತೀವಿ. ಆ ಟೈಮಲ್ಲಿ ನೀವು ಇಲ್ಲಿ ಬ್ಯಾಕ್ ಅಲ್ಲಿ ಎಷ್ಟಿರುತ್ತೋ, ಬಟ್ಟೆ ಕಡಿಮೆ ಇದ್ರೆ ನೀವು ಒನ್ ಇಂಚ್ ಕೂಡ ಇಟ್ಕೊಳ್ಬೋದು, ಅರ್ಧ ಇಂಚ್ ಕೂಡ ನೀವು ಮಾರ್ಜಿನ್ ಇಟ್ಕೊಳ್ಬೋದು. ಮಾರ್ಜಿನ್ ಇಡೋ ಉದ್ದೇಶನೇ ಇಲ್ಲಿ ಏನಿದೆ ಈ ಸ್ಪೇಸ್ ಐದ್ ಇಂಚ್ ಎಕ್ಸ್ಟ್ರಾ ಹಾಕಿದೀನಿ ಹೊಲ್ಗೆ. ಸೊ ಇದಕ್ಕೋಸ್ಕರ ನಾವು ಮಾರ್ಜಿನ್ ಇಡೋದು. ನಿಮ್ಮ ಹತ್ರ ಬಟ್ಟೆ ಕಡಿಮೆ ಇತ್ತು ಅಂದ್ರೆ ಅರ್ಧ ಇಂಚ್ ಮಾರ್ಜಿನ್ ಇಡಿ, ಏನಾಗುತ್ತೆ ಇಷ್ಟಿರುತ್ತಷ್ಟೇ. ಇಲ್ಲಿ ಕಾಣಿಸ್ತಿದ್ಯಲ್ಲ, ಒಂದು ಈ ಡ್ರೆಸ್ ಅಲ್ಲೆಲ್ಲ ಒಂದು ರೆಡಿಮೇಡ್ ಡ್ರೆಸ್ ಅಲ್ಲೆಲ್ಲ ಒಂದ್ ಸ್ಟಿಚ್ ಹಾಕಿ ಎಂಡ್ ಮಾಡಿರ್ತಾರಲ್ಲ, ಸೊ ಆ ರೀತಿ ಆಗುತ್ತೆ. ಅಟ್ ಪ್ರೆಸೆಂಟ್ ನಿಮ್ಗೆ ಏನ್ ಫಿಟ್ಟಿಂಗ್ ಬೇಕೋ ಅಷ್ಟು ಸಿಗುತ್ತೆ. ಇದು ಎಕ್ಸ್ಟ್ರಾ ಇಡ್ಲೇಬೇಕು ಬ್ಲೌಸ್ಗೆ, ಸುಮಾರು ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ರೇರು ಅರ್ಧ ಇಂಚು ಒನ್ ಒನ್ ಇಂಚ್ ಇಡೋದಿಲ್ಲ, ಮ್ಯಾಕ್ಸಿಮಮ್ ಮಿನಿಮಮ್ ಎರಡು ಇಂಚ್ ಇಡ್ತಾರೆ ಅಥವಾ ಒಂದೂವರೆ ಇಂಚ್ ಇಡ್ತಾರೆ, ಬಟ್ಟೆ ಇರೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅಲ್ಲಿ ಬ್ಯಾಕ್ ಕಡಿಮೆ ಇಟ್ಟು ಫ್ರಂಟ್ ಜಾಸ್ತಿ ಇಡೋದ್ರಿಂದ ಬ್ಯಾಕ್ ಅಲ್ಲಿ ಫಿಟ್ ಬರುತ್ತೆ, ಇದೇನಾಗುತ್ತೆ ಇಲ್ಲಿ ಲೂಸ್ನೆಸ್ ಹಿಂಗೆ ಎದೊಳ್ ಎದ್ದೊಳುತ್ತೆ. ಈ ಎರಡನ್ನೂ ಸೇರಿಸಿ ಫ್ಲಾಟ್ ಆಗಿ ಎಳೆದು ನಾವು ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಇದ್ರಲ್ಲಿ ಎರಡು ಇಂಚ್ ಇಟ್ಟು ಫ್ರಂಟ್ ಅಲ್ಲೂ ಎರಡು ಇಂಚ್ ಇಟ್ಟಾಗ ಪರ್ಫೆಕ್ಟ್ ಆಗಿ ಬರುತ್ತೆ. ಫ್ರಂಟ್ ಅಲ್ಲಿ ಕಡಿಮೆ ಅಥವಾ ಜಾಸ್ತಿ ಇಟ್ಟು ಬ್ಯಾಕ್ ಅಲ್ಲಿ ಕಡಿಮೆ ಅಥವಾ ಜಾಸ್ತಿ ಇಟ್ಟಾಗ ಎರಡು ಈ ರೀತಿ ಈಕ್ವಲ್ ಇಟ್ಕೊಂಡು ಸ್ಟಿಚ್ ಮಾಡುವಾಗ ಹಂಡ್ರೆಡ್ ಪರ್ಸೆಂಟ್ ಬ್ಯಾಕ್ ಅಲ್ಲಿ ಜಾಸ್ತಿ ಇದ್ರೆ ಬ್ಯಾಕ್ ಅಲ್ಲಿ ಇಲ್ಲಿ ಇಲ್ಲಿ ಲೂಸ್ ಬರುತ್ತೆ, ಫ್ರಂಟ್ ಅಲ್ಲಿ ಜಾಸ್ತಿ ಇದ್ರೆ ಫ್ರಂಟ್ ಲೂಸ್ ಬರುತ್ತೆ. ಸೊ ಇಷ್ಟೇ ವ್ಯತ್ಯಾಸ. ಇದೊಂದು ಮೇನ್ ರೀಸನ್, ಅಷ್ಟು ಜನಗಳಿಗೆ ಗೊತ್ತಿಲ್ದಿರುವಂತಹ ರೀಸನ್ ಇದು. First reason front and back uneven fabric, front ಮತ್ತೆ ಬ್ಯಾಕ್ ಫ್ಯಾಬ್ರಿಕ್ ಅನ್ಇವನ್ ಇಟ್ಕೊಳ್ಳೋದು ಮೇನ್ ರೀಸನ್, ಓಕೆನಾ? ಸೊ ಇದು ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ನೆಕ್ಸ್ಟ್ ಒಂದು ಸೊ ನೆಕ್ಸ್ಟ್ ಮಂತ್ ಆರ್ಮೋಲ್ ಅಲ್ಲಿ ರಿಂಕಲ್ಸ್ ಏನಕ್ಕೆ ಬರುತ್ತೆ ಅಂತ, ಓಕೆನಾ? ಸೊ ಇದಂತೂ ಸುಮಾರು ವಿಡಿಯೋದಲ್ಲಿ ಹೇಳಿದೀನಿ, ಹೊಸದಾಗಿ ಯಾರು ನೋಡ್ತಿದ್ದೀರಾ ಅವ್ರಿಗೆ ಅರ್ಥ ಆಗ್ಲಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇರೋದು. ಕೆಲವರು ಆರ್ಮೋಲ್ ರೌಂಡ್ ನ ನೋಡಿ ಇಲ್ಲಿಂದ ಈ ರೀತಿ ಹಾಕ್ತಾರೆ, ಓಕೆನಾ? ಇದಕ್ಕೆ ಎಕ್ಸಾಕ್ಟ್ ಆಗಿ ಹಾಕ್ಬೇಕಾಗಿರುವಂತಹ ಆರ್ಮೋಲ್ ರೌಂಡ್ ಇಲ್ಲಿಂದ ಎರಡು ಇಂಚು ಮೇಲಕ್ಕೆ, ಇಲ್ಲಿಂದ ಎರಡು ಇಂಚು ಮೇಲಕ್ಕೆ. ಸೊ ಇಲ್ಲಿಂದ ಒಂದು ಕಾಲ್ ಇಂಚು ಈ ರೀತಿ ಮೂರ್ ಡಾಟ್ ಮಾಡ್ಕೊಂಡು ನೋಡಿ ಈ ರೀತಿ ಹಾಕಿ.
ಸೊ ಈ ರೀತಿ ನೀವು ಆರ್ಮೋಲ್ ಮಾರ್ಕಿಂಗ್ ಹಾಕೋದ್ರಿಂದ ಏನಾಗುತ್ತೆ ನೋಡಿ, ಇಲ್ಲಿ ಇದು ರಾಂಗ್ ಆಗಿ ಹಾಕೋದು. ಸೊ ಇದು ನಿಮ್ಗೆ ಎಕ್ಸಾಕ್ಟ್ ಆರ್ಮೋಲ್ ರೌಂಡ್ ಹಾಕ್ಬೇಕಾಗಿರುವಂತದ್ದು. ಈ ಸೆಂಟರ್ ಅಲ್ಲಿ ಏನಿದೆ ಈ ಸ್ಪೇಸ್, ಈ ಸ್ಪೇಸ್ ಅನ್ನೋದು ನಿಮ್ಗೆ ರಿಂಕಲ್ಸ್ ತರ ಬರುತ್ತೆ. ಸೊ ಇದು ಬರಬಾರ್ದು ಅಂದ್ರೆ ನೀವು ಆರ್ಮೋಲ್ ರೌಂಡ್ ನ ನೀವು ಕರೆಕ್ಟ್ ಆಗಿ ಹಾಕೊಳ್ಬೇಕು. ಸೊ ನೆಕ್ಸ್ಟ್ ಬಂತು ಶೋಲ್ಡರ್ ಡ್ರಾಪ್ ಆಗ್ಲಿಕ್ಕೆ ಕಾರಣ. ಶೋಲ್ಡರ್ ಡ್ರಾಪ್ ಆಗ್ಲಿಕ್ಕೆ ನೋಡಿ, ಶೋಲ್ಡರ್ ಜಾಸ್ತಿ ಇಟ್ಕೊಳ್ಳೋದು ಒಂದ್ ಕಾರಣ. ಸೊ ಇಲ್ಲಿ ನಾನು ಏನ್ ಮೆಷರ್ಮೆಂಟ್ ಮಾಡಿದ್ದೆ, ಸೊ ಅದ್ರ ಪ್ರಕಾರ ಇಟ್ಟಿದ್ದೀನಿ. ಒಂದ್ ಹಾಫ್ ಇಂಚ್ ನಾನಿಲ್ಲಿ ಆ ಶೋಲ್ಡರ್ ಜಾಸ್ತಿ ಇಟ್ಟಿದ್ದೀನಿ, ಪರವಾಗಿಲ್ಲ. ಅದನ್ನ ನಾವು ಫಿಟ್ಟಿಂಗ್ ಮಾಡೋ ಹತ್ರ ಕರೆಕ್ಟ್ ಆಗಿ ಫಿಟ್ಟಿಂಗ್ ಮಾಡ್ಕೊಂಡ್ರೆ ಸೊ ಇದು ಶೋಲ್ಡರ್ ಡ್ರಾಪ್ ಆಗಲ್ಲ. ಒಂದ್ ಕಾಲ್ ಇಂಚು ಶೋಲ್ಡರ್ ಜಾಸ್ತಿ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗಲ್ಲ. ಬಟ್ ಮೂವತ್ತಾರು ಇಂಚು ಸುತ್ತಳತೆ ಅಪ್ಪರ್ ಚೆಸ್ಟ್ ಬಾಡಿ ಮೆಷರ್ಮೆಂಟ್ ಇದ್ದಾಗ ಹತ್ತೂವರೆ ಇಂಚು ಡೀಪ್ ನೆಕ್. ಸೊ ಹತ್ತೂವರೆ ಇಂಚ್ ಅಂದ್ರೆ ಅದಕ್ಕೆ ಅರ್ಧ ಇಂಚು ಸೇರಿಸಿ ಹನ್ನೊಂದು ಇಂಚಿಗೆ ಮಾರ್ಕ್ ಹಾಕ್ಬೇಕು. ಸೊ ಇಲ್ಲಿ ಎರಡು ಇಂಚು ನಾನು ನೆಕ್ ಬಿಡ್ತಿರ್ತೀನಿ, ನೆಕ್ ಬಿಡ್ತು ಬಂದು ಎರಡು ಇಂಚ್ ಇಡ್ತೀನಿ. ಸೊ ಇಲ್ಲಿ ಇಲ್ಲಿ ಏನಿದೆ ಇಷ್ಟೇ ಇಡ್ಬೇಕು. ಕೆಲವರು ಬ್ರಾಡ್ ಬೇಕು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಸೊ ಇಲ್ಲಿ ಇವ್ರು ನನಗೆ ಬ್ರಾಡ್ ಕೇಳಿದ್ರು. ನಾನು ಮೂವತ್ತಾರು ಇಂಚು ಅಪ್ಪರ್ ಚೆಸ್ಟ್ ಇರುವಾಗ ನಾನೇನ್ ಮಾಡ್ತೀನಿ, ಒಂದೂವರೆ ಇಂಚು ನೆಕ್ ಬಿಡ್ತು, ಒಂದೂವರೆ ಅಥವಾ ಆ ಒಂದು ಮುಕ್ಕಾಲು. ಸೊ ಇಷ್ಟೇ ನಾನು ಇಡ್ತಾ ಇದ್ದಿದ್ದು. ಸೊ ಇಲ್ಲಿ ನನ್ಗೆ ಸ್ವಲ್ಪ ಬ್ರಾಡ್ ಬೇಕು, ಶೋಲ್ಡರ್ ಡ್ರಾಪ್ ಆದ್ರೂ ಪರವಾಗಿಲ್ಲ ಚೂರು ಅಂತ ಹೇಳಿದ್ರು, ಓಕೆನಾ. ಆದ್ರೂ ನಾನು ಇಲ್ಲಿ ಶೋಲ್ಡರ್ ಡ್ರಾಪ್ ಆಗದಿರಂಗೆ ಫಿಟ್ಟಿಂಗ್ ಮಾಡೋ ಜಾಗದಲ್ಲಿ ನಾನು ನೀಟಾಗಿ ಫಿಟ್ ಮಾಡ್ತೀನಿ, ಶೋಲ್ಡರ್ ಡ್ರಾಪ್ ಆಗಲ್ಲ. ಸೊ ಇಲ್ಲಿ ನಾನು ಎರಡು ಇಂಚ್ ಅಷ್ಟೇ ಇಟ್ಟಿದ್ದು. ಕೆಲವರು ಬ್ರಾಡ್ ಬೇಕು ಅಂದಿದ ತಕ್ಷಣ ಏನ್ ಮಾಡ್ತಾರೆ, ಈ ಶೋಲ್ಡರ್ ವಿಡ್ತ್ ಏನಿದೆ ಇದನ್ನ ಮೂರ್ ಇಂಚ್ ಇಡೋದು, ಆ ಮೂರ್ ಇಂಚ್ ಇಟ್ಬಿಟ್ಟು ಈ ಶೋಲ್ಡರ್ನ ಚಿಕ್ಕದ್ ಮಾಡೋದು. ಸೊ ಈ ತರ ಎಲ್ಲ ಮಾಡ್ತಾರೆ. ಸೊ ಏನಾಗುತ್ತೆ, ಒಂದು ಮುಕ್ಕಾಲು ಇಂಚ್ ಇಡೋ ಜಾಗದಲ್ಲಿ ನಾನು ಆಲ್ರೆಡಿ ಎರಡು ಇಂಚ್ ಇಟ್ಟಿದ್ದೀನಿ, ಅದಕ್ಕಿನ್ನ ಜಾಸ್ತಿ ಇಟ್ಟಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಓಕೆ, ಬ್ರಾಡ್ ಬೇಕು ಅನ್ನೋರಿಗೆ, ಬೇಕೇ ಬೇಕು ಬ್ರಾಡ್ ಅನ್ನೋರಿಗೆ ಇಲ್ಲಿ ಒಂದು ಕಾಲ್ ಇಂಚ್ ಎಕ್ಸ್ಟೆಂಡ್ ಮಾಡಿ ನೆಕ್ ವಿಡ್ತ್ ಹತ್ರ. ನೀವ್ ಏನ್ ಬ್ರಾಡ್ ಮಾಡ್ತೀರಾ ಇಲ್ಲಿ ಮಾಡಿ ನೋಡಿ. ಇಲ್ಲಿ ನಾನು ಮೂರುವರೆ ಇಂಚ್ವರೆಗೂ ಬ್ರಾಡ್ ಮಾಡಿದೀನಿ. ಸೊ ಬ್ಲೌಸ್ ಅಲ್ಲಿ ತೋರಿಸ್ತೆ ನಾನು, ಅಲ್ಲಿ ಫುಲ್ ಬ್ರಾಡ್ ಇದೆ, ಆಕ್ಚುಲಿ ಅದಿನ್ನೂ ಫಿನಿಶ್ ಆಗಿರ್ಲಿಲ್ಲ. ಇಲ್ಲಿ ಬ್ರಾಡ್ ಮಾಡಿ ನೋಡಿ, ಈ ರೀತಿ ಸ್ಟ್ರೈಟ್ ಒಂದು ಬಾಕ್ಸ್ ಹಾಕೊಂಡ್ಬಿಡಿ, ಓಕೆನಾ. ಹಾಕೊಂಡು ಇಲ್ಲಿ ನಿಮ್ಗೆ ಯಾವ ಶೇಪ್ ಬೇಕಾ ಆ ಶೇಪ್ ಹಾಕೊಳ್ಳಿ. ನೋಡಿ, ಇನ್ನೂ ಬ್ರಾಡ್ ಬೇಕಾ, ಇದರಿಂದ ಇನ್ನೊಂಚೂರು ಈ ತರ ಆಚೆ ಹೋಗಿ ಬ್ರಾಡ್ ಹಾಕೊಳ್ಳಿ. ಈ ಸ್ಪೇಸ್ ಅಲ್ಲಿ ಬ್ರಾಡ್ ಕೊಡಿ, ಬಟ್ ಈ ಸ್ಪೇಸ್ ಅಲ್ಲಿ ಯಾವುದೇ ಕಾರಣಕ್ಕೂ ನೆಕ್ ವಿಡ್ತ್ನ ಜಾಸ್ತಿ ಇಡಕ್ ಹೋಗ್ಬೇಡಿ ಬ್ರಾಡ್ ಕೇಳಿದ್ರು ಅಂತ. ಸೊ ಇದೊಂದು ಮೇನ್ ರೀಸನ್ ಶೋಲ್ಡರ್ ಡ್ರಾಪ್ ಆಗ್ಲಿಕ್ಕೆ. ಸೊ ನೆಕ್ಸ್ಟ್ ಬಂತು ಆರ್ಮೋಲ್ ಏನಿದೆ, ನಾನು ಎಂಟು ಕಾಲ್ ಇಂಚ್ ಇದೆ ಅಂತ ಹೇಳಿದೆ, ಬ್ಯಾಕ್ ಅಲ್ಲಿ ಎಂಟು ಕಾಲ್ ಇಂಚು ಆರ್ಮೋಲ್ ರೌಂಡ್ ಬರುತ್ತೆ, ಓಕೆನಾ. ಸೊ ಇಲ್ಲಿ ಚೆಕ್ ಮಾಡ್ಬೇಕು, ನಾನು ಶೋಲ್ಡರ್ ಇಟ್ಟೆ, ಇಲ್ಲಿಂದ ಇಲ್ಲಿಗೆ ಶೋಲ್ಡರ್ ಇಟ್ಟೆ, ಶೋಲ್ಡರ್ಗೆ ಹಾಫ್ ಇಂಚು ಎಕ್ಸ್ಟ್ರಾ ಸೇರಿಸಿ ನಾನು ಇಲ್ಲಿ ಐದೂವರೆ ಇಂಚು ನೋಡಿ, ಐದೂವರೆ ಇಂಚು ಆರ್ಮೋಲ್ ಲೆಂತ್ ಹಾಕಿದ್ದೀನಿ, ಐದು ಇಂಚು ಶೋಲ್ಡರ್ ಇಟ್ಟಿದ್ದೀನಿ. ನಾವ್ ಏನ್ ಶೋಲ್ಡರ್ ಫಿಟ್ ಆಗೋದಕ್ಕೆ ನಮ್ಮ ಡೀಪ್ ನೆಕ್ ಮೇಲೆ ಡಿಪೆಂಡ್ ಆಗುತ್ತೆ ಶೋಲ್ಡರ್ ಎಷ್ಟು ಇಡಬೇಕು ಅಂತ, ಓಕೆನಾ. ಶೋಲ್ಡರ್ನ ನಾವು ಫಸ್ಟ್ ನಮ್ ಡೀಪ್ ಮೇ ಡೀಪ್ ನೆಕ್ ಮೇಲೆ ಡಿಪೆಂಡ್ ಮಾಡಿ ಇಲ್ಲಿ ನಾಲ್ಕು ಮುಕ್ಕಾಲು ಇಡ್ತೀರಾ, ಐದು ಇಂಚ್ ಇಡ್ತೀರಾ, ಐದೂವರೆ ಇಡ್ತೀರಾ.
ಸೊ ನಿಮ್ಮ ಡೀಪ್ ನೆಕ್ ಮೇಲೆ ನಿಮ್ಮ ಮೆಷರ್, ನಿಮ್ಮ ಅಪ್ಪರ್ ಚೆಸ್ಟ್ ಮೆಷರ್ಮೆಂಟ್ ಮೇಲೆ ನೀವು ಇಡಬೇಕಾಗತ್ತೆ, ಅವರ ಎಕ್ಸಾಕ್ಟ್ ಶೋಲ್ಡರ್ ಮೇಲೆ. ಓಕೆ, ಇವ್ರ ಶೋಲ್ಡರ್ಗೆ ನಾನು ಇಲ್ಲಿ ಐದು ಇಂಚು ಶೋಲ್ಡರ್ ಇಟ್ಟು ಐದೂವರೆ ಇಂಚು ಆರ್ಮೋಲ್ ಲೆಂತ್ ಇಟ್ಬಿಟ್ಟು ನಾನು ಈ ರೀತಿ ಮಾರ್ಕ್ ಹಾಕಿದ್ದೀನಿ. ಸೊ ಈಗ ಇವ್ರದ್ದು ಆರ್ಮೋಲ್ ಫುಲ್ ರೌಂಡ್ ಬಂದು ಇಲ್ಲಿಂದ ಈ ಏನಿದೆ ಆರ್ಮೋಲ್ ರೌಂಡ್, ಈ ಆರ್ಮೋಲ್ ರೌಂಡ್ ಬಂದು ಹದಿನೇಳು ಇಂಚು, ಸಾರಿ ಹದಿನಾರೂವರೆ ಇಂಚು. ಆರ್ಮೋಲ್ ರೌಂಡ್ ಬಂದು ಹದಿನಾರೂವರೆ ಇಂಚು. ಸೊ ಅದ್ರ ಅರ್ಧ ಅಂದ್ರೆ ಎಂಟು ಕಾಲು ಇಂಚು ಬೇಕು. ಸೊ ಇಲ್ಲಿ ನಾನು ಯಾವುದೇ ಮೆಷರ್ ಮಾಡಿಲ್ಲ, ಬಟ್ ಇವಾಗ ಚೆಕ್ ಮಾಡೋಣ ಎಂಟು ಕಾಲು ಇಂಚು ಬರುತ್ತಾ ನೋಡೋಣ. ಸೊ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಬಿಡಿ. ಸೊ ಇಲ್ಲಿಂದ ಚೆಕ್ ಮಾಡಿ ಎಂಟು ಕಾಲು ಬರುತ್ತಾ ನೋಡಿ, ಎಕ್ಸಾಕ್ಟ್ ಆಗಿ ಎಂಟು ಕಾಲು ಇಂಚು ಬರ್ತಿದೆ. ನಾನು ಯಾವುದೇ ಟೇಪ್ ಇಟ್ಕೊಂಡು ಮೆಷರ್ಮೆಂಟ್ ಮಾಡಿ ನಾನು ಇಲ್ಲಿ ಹಾಕಿಲ್ಲ, ಜಸ್ಟ್ ಇಲ್ಲಿಂದ ಇಲ್ಲಿ ಎರಡು ಇಂಚು ಮೇಲೆ, ಇಲ್ಲಿಂದ ಎರಡು ಇಂಚು ಈ ರೀತಿ ಹಾಕೊಂಡು ಇಲ್ಲೊಂದು ಶೇಪ್ ಕೊಟ್ಟೆ ಅಷ್ಟೇ. ಏನ್ ಶೋಲ್ಡರ್ ಇದೆ, ಶೋಲ್ಡರ್ಗೆ ಹಾಫ್ ಇಂಚು ಎಕ್ಸ್ಟ್ರಾ ಕೊಟ್ಟು ನಾನು ಆರ್ಮೋಲ್ ಲೆಂತ್ ಹಾಕಿದೆ. ಹಾಫ್ ಇಂಚ್ ಏನಕ್ಕೆ ಎಕ್ಸ್ಟ್ರಾ ಕೊಟ್ಟೆ, ಇಲ್ಲಿ ನಾನು ಶೋಲ್ಡರ್ ಅಟ್ಯಾಚ್ ಹೋಗುತ್ತೆ, ಓಕೆನಾ. ಶೋಲ್ಡರ್ ಎಷ್ಟಿರುತ್ತೆ ಅಷ್ಟೇ ಆರ್ಮೋಲ್ ಲೆಂತ್ ಇರಬೇಕು. ಬಟ್ ಆರ್ಮೋಲ್ ಲೆಂತ್ ಅಲ್ಲಿ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗೋ ಜಾಗದಲ್ಲಿ ಹಾಫ್ ಇಂಚ್ ಇನ್ವೆಸ್ಟ್ ಆಗುತ್ತೆ. ಆ ಹಾಫ್ ಇಂಚ್ ನ ನಾವ್ ಇಲ್ಲಿ ಸೇರಿಸ್ಬೇಕು. ಸೊ ಈ ರೀತಿ ಮಾಡೋದ್ರಿಂದ ಅವ್ರದ್ದು ಎಕ್ಸಾಕ್ಟ್ ಆರ್ಮೋಲ್ ರೌಂಡ್ ಏನಿದೆ ಸೊ ಅದು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿ ಬರುತ್ತೆ. ಸೊ ಈ ಆರ್ಮೋಲ್ ರೌಂಡ್ ಪರ್ಫೆಕ್ಟ್ ಆಗಿ ಬರ್ಲಿಕ್ಕೆ ಮೇನ್ ರೀಸನ್ ನಾವು ಶೋಲ್ಡರ್ ನ ಕರೆಕ್ಟ್ ಆಗಿ ಇಟ್ಕೊಳ್ಬೇಕು. ಸಪೋಸ್ ಇಲ್ಲಿ ಹತ್ತು ಇಂಚು ಡೀಪ್ ನೆಕ್ಗೆ ನೀವು ಇಲ್ಲೊಂದು ಆರು ಇಂಚು ಆರೂವರೆ ಇಂಚು ಶೋಲ್ಡರ್ ಇಟ್ಬಿಟ್ಟು ಇಲ್ಲಿ ಏಳು ಇಂಚ್ ಇಟ್ರೆ ಆಟೋಮೆಟಿಕ್ ಆಗಿ ದೊಡ್ಡದಾಗ್ಬಿಡುತ್ತೆ ಆರ್ಮೋಲ್ ರೌಂಡ್. ಸೊ ಇಲ್ಲಿ ಆರ್ಮೋಲ್ ರೌಂಡ್ ಎಕ್ಸಾಕ್ಟ್ ಫಿಟ್ ಇಲ್ಲ ಅಂದ್ರೆ, ಸೊ ಇಲ್ಲಿ ನಿಮ್ಗೆ ತೋರಿಸ್ತೀನಿ ನೋಡಿ, ಆರ್ಮೋಲ್ ರೌಂಡ್ ಇಲ್ಲಿ ಎಕ್ಸಾಕ್ಟ್ ಫಿಟ್ ಇದೆ, ಇದು ಡ್ರೆಸ್, ಓಕೆನಾ. ಆರ್ಮೋಲ್ ರೌಂಡ್ ಇಲ್ಲಿ ಎಕ್ಸಾಕ್ಟ್ ಫಿಟ್ ಇದೆ ನೋಡಿ, ಎಕ್ಸಾಕ್ಟ್ ಫಿಟ್ ಇದೆ. ಸೊ ಇದು ಬರಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ. ಏನಕ್ಕಂದ್ರೆ ಇಲ್ಲಿ ಕರೆಕ್ಟ್ ಆಗಿ ಕೂತಿದೆ, ಫಿಟ್ ಆಗಿ ಕೂತಿದೆ, ನನ್ಗೆ ಕಂಫರ್ಟಬಲ್ ಆಗಿದೆ, ಯಾವುದೇ ಲೂಸ್ ಗೀಸು ಅಥವಾ ಫಿಟ್ ಇದ್ಯಾವ್ದು ಇಲ್ಲ. ಏನಕ್ಕಂದ್ರೆ ಎಕ್ಸಾಕ್ಟ್ ಏನ್ ನನ್ನ ಬಾಡಿನಲ್ಲಿ ಆರ್ಮೋಲ್ ರೌಂಡ್ ಇದೆ ಅದಕ್ಕೆ ನಾನು ಎಕ್ಸಾಕ್ಟ್ ಆಗಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸಪೋಸ್ ಇಲ್ಲಿ ಆರ್ಮೋಲ್ ರೌಂಡ್ ತುಂಬಾ ಟೈಟ್ ಮಾಡಿದಾಗ ಇದೇನಾಗುತ್ತೆ ನೋಡಿ, ಈ ರೀತಿ ಎಳ್ಕೊಳ್ಳುತ್ತೆ. ನಾನು ನಿಮ್ಗೆ ಹಿಡಿದು ತೋರಿಸ್ತೀನಿ ನೋಡಿ. ಇವಾಗ ನನ್ಗೆ ಕರೆಕ್ಟ್ ಇದೆ ಈ ಡ್ರೆಸ್, ಓಕೆನಾ. ಸೊ ಇಲ್ಲಿ ನಾನು ಸ್ವಲ್ಪ ಆರ್ಮೋಲ್ ರೌಂಡ್ ನ ಕಡಿಮೆ ಮಾಡಕ್ಕೆ ನಾನು ಇಲ್ಲೊಂದು ಹಾಫ್ ಇಂಚ್ ನ ಈ ತರ ಹಿಡಿತೀನಿ. ಸೊ ಇಲ್ಲಿ ಏನಾಯ್ತು, ರಿಂಕಲ್ಸ್ ಬರ್ತಾ ಇದೆಯಾ ಮತ್ತೆ ಟೈಟ್ ಬರ್ತಾ ಇದೆಯಾ? ಮೇನ್ ರೀಸನ್ ಆರ್ಮೋಲ್ ರೌಂಡ್ ನ ಕಡಿಮೆ ಇಡೋದು. ಎಕ್ಸಾಕ್ಟ್ ಏನಿದೆ ಅದು ಇಟ್ಕೊಳ್ಳಿ, ಇಲ್ಲ ಒಂದ್ ಕಾಲ್ ಇಂಚು ಎಕ್ಸ್ಟ್ರಾ ಇದ್ರೂ ಪರವಾಗಿಲ್ಲ, ಬಟ್ ಫಿಟ್ ಅಂತೂ ಇರಬಾರ್ದು. ಅಂದ್ರೆ ಫಿಟ್ ಅಂದ್ರೆ ಫುಲ್ ಟೈಟ್ ಅಂತೂ ಇರಬಾರ್ದು. ಫಿಟ್ ಇದ್ರೆ ಓಕೆ, ಏನ್ ಆರ್ಮೋಲ್ ರೌಂಡ್ ಇದೆ ಅದೆಷ್ಟಿದ್ರೆ ಓಕೆ, ಬಟ್ ಕಡಿಮೆ ಅಂತೂ ಇರಬಾರ್ದು. ಆರ್ಮೋಲ್ ರೌಂಡ್ ಬೇಕಾದ್ರೆ ಒಂದು ಕಾಲ್ ಇಂಚಿಂದ ಅರ್ಧ ಇಂಚು ಎಕ್ಸ್ಟ್ರಾ ಇರ್ಲಿ. ಟೋಟಲ್ ಆರ್ಮೋಲ್ ರೌಂಡ್ ಇವ್ರದ್ದು ಹದಿನಾರು ವರೆ ಇದೆ. ಸೊ ಹದಿನೇಳು ಇಂಚ್ ಆದ್ರೆ ಓಕೆ, ಅದು ಹದಿನಾರು ಆಗ್ಬಾರ್ದು. ಹದಿನಾರೂವರೆ ಆರ್ಮೋಲ್ ರೌಂಡ್ ಇರೋದು ಹದಿನೇಳು ಓಕೆ, ಹದಿನಾರು ಆಗ್ಬಾರ್ದು. ಸೊ ಇದು ಮೇನ್ ರೀಸನ್. ಅವಾಗ ಏನಾಗುತ್ತೆ, ಇಲ್ಲಿ ಟೈಟ್ ಆದಾಗ ಈ ಬ್ಲೌಸ್ ಹಿಂಗ ವೇರ್ ಮಾಡ್ತೀವಲ್ವಾ, ಮೇಲೆ ಹೋಗೋದೇ ಇಲ್ಲ, ಓಕೆನಾ. ಕೆಲವ್ರಿಗೆ ಬ್ಲೌಸ್ ಬಗ್ಗೆ ನಾಲೆಡ್ಜ್ ಇರೋರು ಏನ್ ಮಾಡ್ತಾರೆ, ಇದನ್ನ ಟೈಟ್ ನ ಲೂಸ್ ಮಾಡ್ಕೊಳ್ಳಲ್ಲ ಅಥವಾ ಆರ್ಮೋಲ್ ರೌಂಡ್ ನ ಸರಿ ಮಾಡ್ಕೊಳ್ಳಲ್ಲ, ಹಾಗೆ ಹಾಕೊಂಡ್ಬಿಡ್ತಾರೆ.
ಕಷ್ಟಪಟ್ಟು ಬಲವಂತವಾಗಿ ಹಾಕೊಂಡ್ಬಿಡ್ತಾರೆ. ಅದೇನಾಗುತ್ತೆ, ಇದು ಮೇಲೆ ಏರೋದೇ ಇಲ್ಲ ಈ ತರ, ಓಕೆನಾ? ಅದು ಇಲ್ಲೇ ಸ್ಟ್ರಕ್ ಆಗುತ್ತೆ. ಇಲ್ಲಿ ಕೂತ್ಕೊಳ್ಬೇಕಾಗಿರೋ ಆರ್ಮೋಲ್ ರೌಂಡ್ ಇಲ್ಲಿ ಸ್ಟ್ರಕ್ ಆಗುತ್ತೆ. ಆಟೋಮೆಟಿಕ್ ಆಗಿ ಅದು ಶೋಲ್ಡರ್ ಡ್ರಾಪ್ ತರನೇ ಕಾಣೋದು. ಸೊ ಇಲ್ಲಿ ಸ್ಟ್ರಕ್ ಆಗುತ್ತೆ, ಅದು ಮೇಲಕ್ಕೂ ಬರಲ್ಲ ಕೆಳಗೂ ಹೋಗಲ್ಲ, ಸ್ಟ್ರಕ್ ಆಗಿರುತ್ತೆ. ಆ ಇಲ್ಲಿ ಕೂತ್ಕೋಬೇಕಾಗಿರುವಂತದ್ದು ಬಂದು ಇಲ್ಲಿ ಬಂದು ಕೂತಿರುತ್ತೆ, ಆವಾಗ ಆಟೋಮೆಟಿಕ್ ಆಗಿ ಅದು ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಇದೊಂದು reason. So next reason, so second month ಬಂದು ಆರ್ಮ್ ಹೋಲ್ ಟೈಟ್. ಸೊ ಈ ರೀಸನ್ ಇಷ್ಟೊತ್ತು ಏನ್ ಹೇಳಿದೆ, ಈ ರೀಸನ್ ಬಂದು ಆರ್ಮ್ ಹೋಲ್ ಟೈಟ್ ಇರೋದ್ರಿಂದನೂ ಶೋಲ್ಡರ್ ಡ್ರಾಪ್ ಮೇಲೆ ಹೋಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗುತ್ತೆ. So third one so third one arm hole loose. So arm hole loose ಇಟ್ಕೊಳ್ಳೋದ್ರಿಂದನೂ ನಿಮ್ಗೆ ಇಲ್ಲಿ ಲೂಸ್ ಬರುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ. ಎಕ್ಸಾಂಪಲ್ ಹೇಳ್ತೀನಿ, ಈ ಆರ್ಮ್ ಹೋಲ್ ರೌಂಡ್ ಏನ್ ಎಂಟು ಕಾಲಿದೆ, ಇದು ಎಂಟೂವರೆ ಬಂದ್ರೆ ಓಕೆ. ಇವಾಗ ಅವ್ರದ್ದು ಆರ್ಮ್ ಹೋಲ್ ರೌಂಡ್ ಬಂದು ಎಕ್ಸಾಕ್ಟ್ ಹಾಫ್, ಬ್ಯಾಕಲ್ಲಿ ಹಾಫ್ ಹೋಗುತ್ತೆ, ಫ್ರಂಟ್ ಅಲ್ಲಿ ಹಾಫ್ ಬರುತ್ತೆ. ಹದಿನಾರೂವರೆ ಇರೋದು ಏನಾಗುತ್ತೆ, ಎರಡು ಕಡೆ ಹಂಚಿದಾಗ ಎಂಟು ಕಾಲ್ ಆಗುತ್ತೆ, ಓಕೆನಾ? ಎಂಟು ಕಾಲಾದ ಅದು ಇದು ಎಂಟೂವರೆ ಆದ್ರೆ ಓಕೆ. ಸೊ ಇದು ಬಂದು ಒಂಬತ್ತಾದ್ರೆ ಹಂಡ್ರೆಡ್ ಪರ್ಸೆಂಟ್ ರಾಂಗ್. ಇಲ್ಲೇನಾಗುತ್ತೆ, ಇದು ಈ ಆರ್ಮೋಲ್ ರೌಂಡ್ ದೊಡ್ಡದಾಗುತ್ತೆ, ಆಟೋಮೆಟಿಕ್ ಆಗಿ ಲೂಸ್ ಇರುತ್ತೆ, ಇಲ್ಲಿ ಫಿಟ್ ಅನ್ನೋದು ಬರಲ್ಲ, ಆಟೋಮೆಟಿಕ್ ಆಗಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅದ್ರಲ್ಲೂ ಏನ್ ಡೀಪ್ ನೆಕ್ ಇಡ್ತೀವಿ, ಆ ಡೀಪ್ ನೆಕ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗುತ್ತೆ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆರ್ಮೋಲ್ ನ ತುಂಬಾ ಲೂಸ್ ಇರೋದ್ರಿಂದ, ಅಂದ್ರೆ ಏನ್ ಬಾಡಿ ಮೆಜರ್ಮೆಂಟ್ ಅಲ್ಲಿ ಎಕ್ಸಾಕ್ಟ್ ಹದಿನಾರೂವರೆ ಇರುತ್ತೆ, ಈ ಪೂರ್ಣ ಸುತ್ತಳತೆ ಎಕ್ಸಾಕ್ಟ್ ಹದಿನಾರೂವರೆ ಇರುತ್ತೆ, ಅದ್ ಎಕ್ಸಾಕ್ಟ್ ಹದಿನಾರೂವರೆ ಇರ್ಬೋದು, ಇನ್ನೊಂದು ಅರ್ಧ ಇಂಚು ಜಾಸ್ತಿ ಆಗ್ಬೋದು, ಹದಿನೇಳು ಇಂಚು. ಅದು ಬಿಟ್ಟು ಹದಿನೇಳುವರೆ, ಹದಿನೆಂಟು, ಹದಿನೆಂಟುವರೆ ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗುತ್ತೆ. ಇಲ್ಲಿ ಫಿಟ್ ಆಗಿಲ್ಲ ಅಂದ್ರೆ ಇಲ್ಲಿ ಲೂಸ್ ಆಗುತ್ತೆ, ಮೇಲೆ ಎದಳತ್ತೆ, ಆಟೋಮೆಟಿಕ್ ಆಗಿ ಬೀಳುತ್ತೆ. ಸೊ ಇದೊಂದು ರೀಸನ್. ಇನ್ನೊಂದು ಬಿಗಿನರ್ಸ್ಗೆ ಗೊತ್ತಿಲ್ದಿರುವಂತಹ ವಿಷಯ ಮೇನು. ಸೊ ಇಲ್ಲಿಂದ ನಾನು ಏನ್ ಒಂಬತ್ತು ಇಂಚು ಇಲ್ಲಿಗೆ ಫಿಟ್ಟಿಂಗ್ ಸ್ಟಿಚ್ ಅಂತ ಮಾರ್ಕ್ ಹಾಕಿದೀನಿ. ಸೊ ಏನ್ ಆರ್ಮೋಲ್ ರೌಂಡ್ ಹಾಕಿದೀನಿ, ಈ ಏನ್ ಫಿಟ್ಟಿಂಗ್ ಸ್ಟಿಚ್ ಇದೆ ಇದ್ರೊಳಗಡೆನೆ ಹೋಗ್ಬೇಕು. ಸೊ ಇದು ಜಾಸ್ತಿ ಮಾಡುವಂಥದ್ದು ಬಿಗಿನರ್ಸ್ ತಪ್ಪು, ಓಕೆನಾ? ಕೆಲವ್ರು ಆರ್ಮೋಲ್ ರೌಂಡ್ ಏನಾಗ್ತಾರೆ, ಈ ಶೋಲ್ಡರ್ನ ಆ ಕಡಿಮೆ ಇಟ್ಕೊಂಡು ಆರ್ಮೋಲ್ ಲೆಂತ್ ಕಡಿಮೆ ಇಟ್ಕೊಂಡು ಏನ್ ಮಾಡ್ತಾರೆ, ಏನ್ ಫಿಟ್ಟಿಂಗ್ ಸ್ಟಿಚ್ ಇದೆ ಇಲ್ಲಿ ಎರಡು ಇಂಚು ಮಾರ್ಜಿನ್ ಬಿಟ್ಟಿರ್ತೀವಿ, ಈ ಆರ್ಮೋಲ್ ರೌಂಡ್ ನ ಇಲ್ಲಿಂದ ತಗೊಂಬಂದ್ ಇಲ್ಲಿಗೆ ಹಾಕಿರ್ತಾರೆ, ಓಕೆನಾ? ಫಿಟ್ಟಿಂಗ್ ಸ್ಟಿಚ್ ಇಲ್ಲಿರೋದು, ಆರ್ಮೋಲ್ ರೌಂಡ್ ಬಂದ್ ಇಲ್ಲಿ ಎಂಡ್ ಆಗುತ್ತೆ, ಈ ಮಾರ್ಜಿನ್ ಸೇರಿಸಿ ಆರ್ಮೋಲ್ ರೌಂಡ್ ಹಾಕಿರ್ತಾರೆ. ಸೊ ಮೇನ್ ಇದು ಕಾಮನ್ ಆಗಿ ಮಾಡೋದು ಬಿಗಿನರ್ಸ್ ಪ್ರಾಬ್ಲಮ್. ಇಲ್ಲಿ ಬರುತ್ತೆ ಫಿಟ್ಟಿಂಗ್ ಸ್ಟಿಚ್ ಇಲ್ಲಿರುತ್ತೆ, ಓಕೆನಾ? ಆರ್ಮೋಲ್ ರೌಂಡ್ ಇಲ್ಲಿಗೆ ಎಂಡ್ ಆಗುತ್ತೆ. ಅಂದ್ರೆ ಎಂಟು ಕಾಲ್ ಅಂತ ನಾನು ಏನ್ ಹೇಳ್ದೆ ಇಲ್ಲಿಗೆ ಎಂಡ್ ಆಗುತ್ತೆ ಅನ್ಕೊಳ್ಳೋಣ, ಎಂಟು ಕಾಲು. ಸೊ ಒಂಬತ್ತು ಇಂಚು ಚೆಸ್ಟ್ ಮೆಷರ್ಮೆಂಟ್ ಏನಿದೆ ಇಲ್ಲಿದೆ. ಸೊ ಅವಾಗ ಆಟೋಮೆಟಿಕ್ ಆಗಿ ಏನಾಗುತ್ತೆ, ನೀವು ನಾವು ಏನು ನೋಡಿ, ಇನ್ನೊಂದೇನಾಯ್ತು, ಒಂದ್ ಸ್ಕೆಚ್ ಹಾಕ್ತಾ ಇದ್ದೀನಿ ಬ್ಯಾಕ್ ಪಾರ್ಟ್ದು, ನಿಮ್ಗೆ ಕನ್ಫ್ಯೂಷನ್ ಆಗುತ್ತೆ ಅಂತ.
ನೋಡಿ, ಚಿಕ್ಕದಾಗಿ ಹಾಕ್ತಾ ಇದ್ದೀನಿ. ಏನ್ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಪ್ಲಸ್ ಪಾಯಿಂಟ್ ಬರಲ್ಲ ಒಂದು, ಈ ಈ ತರ ಹಾಕೋದ್ರಿಂದ ಒಂದು. ಇನ್ನೊಂದು ಏನಾಗುತ್ತೆ, ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಇರುತ್ತೆ, ಇದು ಇಲ್ಲಿ ಇರುತ್ತೆ, ಓಕೆನಾ? ಸೊ ಇಲ್ಲಿ ಕೆಲವ್ರು ನೋಡಿರ್ಬೋದು, ಬಿಗಿನರ್ಸ್ ಏನು ಸ್ಟಿಚಿಂಗ್ ಹಾಕ್ತೀರಾ, ಆವಾಗ ಇದು ಹಿಂಗ್ ಬರುತ್ತೆ. ಸೊ ಇಷ್ಟು ಸೊಂಟದ ಮೆಜರ್ಮೆಂಟ್ ಇಲ್ಲಿರುತ್ತೆ, ಸ್ಲೀವ್ ಮೆಜರ್ಮೆಂಟ್ ಇಲ್ಲಿರುತ್ತೆ. ಸೊ ಇದು ಹಿಂಗ್ ಬರುತ್ತೆ. ಸೊ ಅವಾಗ ಹಂಡ್ರೆಡ್ ಪರ್ಸೆಂಟ್ ಇದು ಪ್ಲಸ್ ಪಾಯಿಂಟ್ ಬರಲ್ಲ, ಏರುಪೇರು ಬರುತ್ತೆ. ಸೊ ಇದಿಷ್ಟು ಆಗುವಂತ ಮೇನ್ ರೀಸನ್ ಶೋಲ್ಡರ್. ಇಷ್ಟೊತ್ತು ಏನ್ ಹೇಳಿದೆ, ಇದಿಷ್ಟು ರೀಸನ್ ಬ್ಲೌಸ್ ಅಲ್ಲಿ ಇಷ್ಟು ಪ್ರಾಬ್ಲಮ್ಸ್ ಬರುತ್ತೆ, ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರ್ಲಿಕ್ಕೆ ಇದಿಷ್ಟು ರೀಸನ್. ಸೊ ಇನ್ನು ಇದ್ರ ಬಗ್ಗೆ ಹೆಚ್ಚಾಗಿ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು, ನಾರ್ಮಲ್ ಬ್ಲೌಸ್ ಪರ್ಫೆಕ್ಟ್ ಆಗಿ ಬರ್ತಾ ಇಲ್ಲ, ನಾವು ಕಲಿಬೇಕು ಅನ್ನೋರು ಹಂಡ್ರೆಡ್ ಪರ್ಸೆಂಟ್ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಿ. ಇಲ್ಲ ನಮ್ಗೆ ನಾವು ನಾರ್ಮಲ್ ಬ್ಲೌಸ್ ಅಲ್ಲಿ ನಾವು ಪರ್ಫೆಕ್ಟ್ ಆಗಿದ್ದೀವಿ, ನಮ್ಗೆ ಅದ್ರ ಯಾವುದೇ ಕ್ಲಾಸ್ನ ಅವಶ್ಯಕತೆ ಇಲ್ಲ, ನಮ್ಗೆ ಬೇರೆ ಬೇರೆ ವೆರೈಟೀಸ್ ಆಫ್ ಬ್ಲೌಸ್ ನ ಕ್ಲಾಸ್ ಬೇಕು ಅನ್ನೋರು ಇಂಟರ್ಮೀಡಿಯೇಟ್ಗೆ ಜಾಯಿನ್ ಆಗಿ, ಓಕೆನಾ? ಸೊ ಇದಿಷ್ಟು ಇವತ್ತಿನ ಕ್ಲಾಸ್ನ ಮಾಹಿತಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.